ಪ್ರತಿ ವರ್ಷ ತೊಂಬತ್ತು ಲಕ್ಷ ವಿದ್ಯಾರ್ಥಿಗಳು ಪದವಿ ಪಡೆಯುತ್ತಾರೆ. ಆದರೆ ಮೂವತ್ತು ಲಕ್ಷ ಉದ್ಯೋಗವಿಲ್ಲದೆ ಉಳಿಯುತ್ತಾರೆ. ಇದು ಯಾಕೆ? ಕಾಲೇಜುಗಳು ಕೌಶಲ್ಯಗಳನ್ನು ಕಲಿಸಲು ವಿಫಲವಾಗುತ್ತವೆ. ಆ ಕಾರಣಕ್ಕೆ Smartlife School Campus to Corporate program ನಿಮ್ಮ ಭವಿಷ್ಯಕ್ಕಾಗಿ ಸುಲಭ ದಾರಿ ತೆರೆದಿದೆ. ಇಲ್ಲಿ ನಾವು ಕಲಿಸುತ್ತೇವೆ: ಒಂದು, ಲಿಂಕ್ಡ್ಇನ್ ಪ್ರೊಫೈಲ್ ರಚನೆ. ಎರಡು, ಗಮನ ಸೆಳೆಯಲು ಅಟ್ಸ್ ಕ್ರ್ಯಾಕ್ ಮಾಡುವುದು. ಮೂರು, ಮಾಕ್ ಇಂಟರ್ವ್ಯೂಗಳಿಂದ ಆತ್ಮವಿಶ್ವಾಸ ಬೆಳೆಸುವುದು. ನಾಲ್ಕು, ಸಂಬಳ ಮಾತುಕತೆ ಕೌಶಲ್ಯ. ಐದು, ಕಾರ್ಪೊರೇಟ್ ಶಿಷ್ಟಾಚಾರ ಮತ್ತು ಭಾಷೆ. ಆರು, ಶ್ರವಣ ಮತ್ತು ಉಚ್ಚಾರಣ ತರಬೇತಿ. ಏಳು, ಕಚೇರಿ ರಾಜಕೀಯ ನಿರ್ವಹಣೆ. ಎಂಟು, ಮ್ಯಾನೇಜರ್ ಹಾಗೂ ತಂಡದೊಂದಿಗೆ ಉತ್ತಮ ಸಂಬಂಧ ನಿರ್ಮಾಣ. ಒಂಬತ್ತು, ವೇಗವಾಗಿ ವೃತ್ತಿ ಬೆಳವಣಿಗೆಗೆ ಸೂಕ್ತ ಟಿಪ್ಸ್. ಹತ್ತು, ಅಪ್ರೈಸಲ್ನಲ್ಲಿ ಐದು ಸ್ಟಾರ್ ರೇಟಿಂಗ್ ಪಡೆಯುವುದು. ಹನ್ನೊಂದು, ಕಂಪನಿಯ ಮಿಷನ್ ಮತ್ತು ಮೌಲ್ಯಗಳನ್ನು ಅರ್ಥಮಾಡಿಕೊಳ್ಳುವುದು. ಹನ್ನೆರಡು, ಜೀವನಕಾಲ ಉದ್ಯೋಗ ಸಹಾಯ. ನಿಮ್ಮ ಭವಿಷ್ಯವನ್ನು ವೃತ್ತಿಪರವಾಗಿ ರೂಪಿಸಲು ಮೊದಲ ಹೆಜ್ಜೆ ಇಡಿ. Smartlife School ವಿದ್ಯಾರ್ಥಿಗಳನ್ನು ವೃತ್ತಿಪರರನ್ನಾಗಿ ಮಾರ್ಪಡಿಸುತ್ತದೆ.